ಸ್ನೇಹಿತರೆ, ಸಂಗಾತಿಗಳೇ, ಬಂಧುಗಳೇ, ಓಟುಗಳ್ಳ ಯಾರು? ಈ ಪ್ರಶ್ನೆ ಈ ಕಾಲಕ್ಕೆ, ಈ ಹೊತ್ತಿಗೆ, ಈ ದೇಶದಲ್ಲಿ ಜನಸಾಮಾನ್ಯರು ಕೂಡ ಕೇಳುವಂಥ ಪರಿಸ್ಥಿತಿ ಬಂದಿದೆ. ಕುಂಬಳಕಾಯಿ ಕಳ್ಳ ಯಾರು ಅಂದರೆ ಹೆಗಲು ಮುಟ್ಟು ನೋಡ್ಕೊಂಡಿದ್ರಂತೆ ಅನ್ನೋ ಮಾತು ಕರ್ನಾಟಕದ ತುಂಬ ಪ್ರಚಲಿತದಲ್ಲಿದೆ. ಆದರೆ ಈ ಹೊತ್ತು ಓಟು ಕದ್ದವರು ಯಾರು, ಓಟುಗಳ್ಳರು ಯಾರು ಅಂದರೆ ಕಂಡವರೆಲ್ಲ ಈಗ ಹೆಗಲು ಮುಟ್ಟು ನೋಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಈ ಕುಂಬಳಕಾಯಿಯಲ್ಲಿ ಬಹುತೇಕ ಜನರ ಒಂದು ಸಹಭಾಗಿತ್ವ ಇದೆ. ಆದರೆ ಇವರ ಮಾಸ್ಟರ್ ಎಲ್ಲೋ ದೂರದಲ್ಲಿದ್ದಾನೆ ಎನ್ನುವಂಥದ್ದು ಈ ಹೊತ್ತಿನ ಈ ಒಂದು ಸತ್ಯ ಪ್ರಕರಣ. ಬಂಧುಗಳೇ, ಈ ಕುಂಬಳಕಾಯಿ ಅಂತಿಂತ ಕುಂಬಳಕಾಯಿ ಅಲ್ಲ, ಪ್ರಜಾಪ್ರಭುತ್ವ ಎನ್ನುವಂತಹ ಕುಂಬಳಕಾಯಿಯೇ ಇವತ್ತು ಅಪಹರಣವಾಗಿದೆ. ಅದನ್ನ ತುಂಡರಿಸಿ ತಿನ್ನಲಾಗಿದೆ. ಈ ರೀತಿಯೊಳಗೆ ಇವತ್ತು ನಾವು ಈ ಚರ್ಚೆಯನ್ನ ಬೆಳೆಸುವಂತಹ ಒಂದು ದುರಂತ ಬಂದಿದೆ, ಒಂದು ವಿಷಾದ ಬಂದಿದೆ. ಅಕ್ಕಿ ಬಾರ್ ಅತ್ಯಂತ ಪಾಪ್ಯುಲರ್ ಆಗಿರುವಂತಹ ಒಂದು ನುಡಿಗಟ್ಟು ಅಕ್ಕಿ ಬಾರ್. ಈಗ ನಾವು ಹೇಳಬೇಕಾಗಿದೆ ಚೋರ್ ಸರ್ಕಾರ್ ಅಂತ ಹೇಳಬೇಕಾಗಿದೆ. ಈ ಮಾತು ನಾವೆಲ್ಲ ಹೇಳಬೇಕಾಗಿರುವಂಥದ್ದು, ನಾವು ಮಾತ್ರ ಹೇಳ್ತಾ ಇಲ್ಲ. ಹರಿಯಾಣದಲ್ಲಿ ಹೋಗಿ ನೀವು ಯಾವುದೇ ಅಲ್ಲಿಯ ಜನರಿಗೆ ಕೇಳಿದ್ರೆ ಬಹಳ ಸ್ಪಷ್ಟವಾಗಿ ಅಲ್ಲಿಯ ಜನ ಇವತ್ತು ಹೇಳುವಂಥ ಸಂದರ್ಭ ಬಂದಿದೆ. ಅಕ್ಕಿ ಬಾರ್ ಚೋರ್ ಸರ್ಕಾರ್ ಎನ್ನುವಂತಹ ಮಾತನ್ನ ಇವತ್ತು ಹೇಳುವಂತಹ ಸಂದರ್ಭ ಬಂದಿದೆ. ಇತ್ತೀಚೆಗೆ ಕಳೆದ 2-3 ದಿನಗಳ ಹಿಂದೆ ಕೇಂದ್ರ ಸರ್ಕಾರದ ವಿರೋಧ ಪಕ್ಷದ ನಾಯಕರಾಗಿರುವಂತಹ Rahul Gandhi ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಈ ಘಟನೆಯ ವಿವರಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಹೋಲ್ಸೇಲ್ ಮತಗಳ್ಳತನದ ಪ್ರಕರಣ ಇವತ್ತು ಬೆಳಕಿಗೆ ಬಂದಿದೆ. ಮಾರಾಟಗಾರರ ನಡುವೆ ಹೋಲ್ಸೇಲ್ ಎನ್ನುವಂತಹ ಪದ ಬಳಕೆಯಲ್ಲಿತ್ತು. ಈಗ ಕಳ್ಳರಿಗೆ ಹೋಲ್ಸೇಲ್ ಕಳ್ಳರು ಅಂತ ಹೇಳಬೇಕಾಗಿದೆ. ಈ ಕಳ್ಳರು ಕದ್ದಿರುವಂಥದ್ದು ಮತಗಳನ್ನ, ಓಟ್ಗಳನ್ನ. ಓಟು ಕಳ್ಳರ ಬಗ್ಗೆ ಇವತ್ತು ನಾವು ಮಾತಾಡಬೇಕಾಗಿದೆ. ವೋಟ್ ಲೂಟ್ ಮಾಡಿದವರ ಬಗ್ಗೆ ಇವತ್ತು ನಾವು ಮಾತಾಡಬೇಕಾಗಿದೆ. ಓಟಿನ ಲೂಟಿ ನಡೆದಿದೆ, ಪ್ರಜಾಪ್ರಭುತ್ವದ ಅಪಹರಣ ಆಗಿದೆ ಅಂತ. ಪಿಕ್ ಪಾಕೆಟ್ ಮಾಡಿದವರಿಗೆ ಈ ಸಮಾಜದಲ್ಲಿ ಈ ಕಾನೂನಿನ ಮುಂದೆ ಶಿಕ್ಷೆ ಇದೆ. ಮನೆ ಕಳ್ಳತನ ಮಾಡಿದವರಿಗೆ, ಬಂಗಾರ ಕದ್ದವರಿಗೆ ಈ ಕಾನೂನಿನಲ್ಲಿ ಶಿಕ್ಷೆ ಇದೆ, ಜೈಲುವಾಸ ಇದೆ. ಆದರೆ ವೋಟ್ ಕದ್ದವರಿಗೆ ಏನಿದೆ ಅಂತಂದ್ರೆ ಅಧಿಕಾರ ಇದೆ, ಸುಖ ಇದೆ, ದರ್ಪ ಇದೆ ಎನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗಿದೆ. ವೋಟನ್ನ ಹೋಲ್ಸೇಲ್ ಆಗಿ ಕದ್ದವರು ಇವತ್ತು ಅಧಿಕಾರದಲ್ಲಿದ್ದಾರೆ ಎನ್ನುವಂತಹ ವಾಸ್ತವ, ಘೋರ ವಾಸ್ತವ ಇವತ್ತು ನಮ್ಮ ಕಣ್ಣೆದುರಿಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಕಳ್ಳರು ಹೊರಗಿನ ಕಳ್ಳರಲ್ಲ, ಒಳಗಿನ ಕಳ್ಳರು. ಒಳಗಿನ ಕಳ್ಳರು ಅಂದ್ರೆ ಯಾವುದು ಒಳಗೆ? ಈ ದೇಶದ ಒಳಗೆ ನಮ್ಮ ನಿಮ್ಮ ನಡುವಿರುವಂತಹ ಜನ ಇವತ್ತು ಈ ಓಟನ್ನ ಕದ್ದಿದ್ದಾರೆ ಅಥವಾ ಈ ವೋಟ್ ಕಳ್ಳತನದಲ್ಲಿ ಶಾಮೀಲಾಗಿದ್ದಾರೆ ಎನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗಿದೆ.
ಬಂಧುಗಳೇ, ತುಂಬಾ ವಿಷಾದದಿಂದ ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಕೇವಲ ಒಂದೇ ಒಂದು ಓಟು, ಒಂದೇ ಒಂದು ಓಟು ಶ್ರೀಸಾಮಾನ್ಯನಿಗೆ ಜನಪ್ರತಿನಿಧಿಯನ್ನಾಗಿ ಮಾಡುತ್ತೆ. ಒಂದೇ ಒಂದು ಓಟು ಸಾಮಾನ್ಯ ಜನಪ್ರತಿನಿಧಿಯನ್ನ ಒಬ್ಬ ಮುಖ್ಯಮಂತ್ರಿಯನ್ನಾಗಿ ಮಾಡುತ್ತದೆ. ಒಂದೇ ಒಂದು ಓಟು ಒಬ್ಬ ಸಾಮಾನ್ಯ ರಾಜಕಾರಣಿಯನ್ನ ದೇಶದ ಪ್ರಧಾನಿಯನ್ನಾಗಿ ಕೂಡ ಮಾಡಬಲ್ಲದು ಕೇವಲ ಒಂದೇ ಒಂದು ಓಟು. ಬಂಧುಗಳೇ, ನಾನು ಈ ಹೊತ್ತು ಹರಿಯಾಣ ರಾಜ್ಯದ ಒಂದು ಉದಾಹರಣೆಯನ್ನು ಇಟ್ಕೊಂಡು ಮಾತಾಡ್ತಾ ಇದ್ದೇನೆ. ಇದು ನಾನು ಆಡ್ತಾ ಇರುವಂತಹ ಮಾತಲ್ಲ. ಸಂಸತ್ತಿನ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಇತ್ತೀಚೆಗೆ ಪ್ರೆಸ್ ಮೀಟ್ ಅನ್ನ ಮಾಡಿ ಬಹಿರಂಗಪಡಿಸಿರ್ತಕ್ಕಂಥ ವಿವರಗಳ ಹಿನ್ನೆಲೆಯಲ್ಲಿ ಇಡೀ ದೇಶದ ಜನ ಇವತ್ತು ಮಾತಾಡ್ಕೊಳ್ತಾ ಇರುವಂತಹ ವಿದ್ಯಮಾನ. ಹರಿಯಾಣ ರಾಜ್ಯದಲ್ಲಿ ಕಳೆದ ಬಾರಿ ಏನು ವಿಧಾನಸಭಾ ಚುನಾವಣೆಗಳು ನಡೆದವು, ಆ ವಿಧಾನಸಭಾ ಚುನಾವಣೆಗಳಲ್ಲಿ ಆ ಇಡೀ ರಾಜ್ಯದ ಮತದಾರರ ಸಂಖ್ಯೆ 2 ಕೋಟಿ, ಸುಮಾರು 2 ಕೋಟಿ. ಆ 2 ಕೋಟಿ ಒಟ್ಟು ಮತದಾರರ ಸಂಖ್ಯೆಯಲ್ಲಿ ಈ ಬಗೆಯ ಅಕ್ರಮ, ಅವ್ಯವಹಾರ, ಸೇರಿಸಿರುವಂಥದ್ದು, ತೆಗಿರುವಂಥದ್ದು, ಈ ಎಲ್ಲ ಬಗೆಯ ಭಾನಗಡಿ ಕೃತ್ಯ ಅಂತ ನಾವೇನು ಕರಿತೀವಿ ಜನಪದರ ಭಾಷೆಯಲ್ಲಿ, ಜನಸಾಮಾನ್ಯರ ಭಾಷೆಯಲ್ಲಿ, ಈ ಭಾನಗಡಿ ಕೃತ್ಯ ಮಾಡಿ ಆಗಿರ್ತಕ್ಕಂಥ ಮತಗಳ ಸಂಖ್ಯೆ 25 ಲಕ್ಷಕ್ಕಿಂತ ಹೆಚ್ಚು. ಅಂದ್ರೆ 2 ಕೋಟಿಯಲ್ಲಿ 25 ಲಕ್ಷ ಮತಗಳ ಅವ್ಯವಹಾರ ಆಗಿದೆ ಅಂತಂದ್ರೆ ಅಂದಾಜು 8 ಜನ ಮತದಾರರಿದ್ದಾರೆ ಅಂತಂದ್ರೆ 8 ಜನರ ಪೈಕಿ ಒಂದು ಮತ ಅದು ಅವ್ಯವಹಾರದ ಮತ ಅಂತೇಳಿ. ಈ ಬಗೆಯ ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರ ಮಾಡಿದವರು ಯಾರು ಎನ್ನುವಂತಹ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಜನ ಕೇಳ್ತಾ ಇದ್ದಾರೆ. ಆದರೆ ಇದಕ್ಕೆ ಉತ್ತರ ಕೊಡಬೇಕಾಗಿರುವಂತಹ ಜನ ಮುಗುಮ್ಮಾಗಿದ್ದಾರೆ. ಜನ ಅಂತ ಅನ್ಬಾರ್ದು ಅವ್ರನ್ನ. ಉತ್ತರ ಕೊಡಬೇಕಾಗಿರುವಂತಹ ಈ ದೇಶದ ಸಂವಿಧಾನಬದ್ಧ ಬಹುದೊಡ್ಡ ಏಜೆನ್ಸಿ ಚುನಾವಣಾ ಆಯೋಗ ಇವತ್ತು ಮೌನ ವಹಿಸಿದೆ ಮತ್ತು ಪರೋಕ್ಷವಾಗಿರುವಂತಹ ಒಂದು ತಪ್ಪಿಸಿಕೊಳ್ಳುವಂತಹ ವ್ಯಂಗ್ಯದ ಕುಹಕದ ಉತ್ತರಗಳನ್ನು ಕೊಡ್ತಾ ಇದೆ. ಅದರ ಬದಲಾಗಿ ಬೇರೊಂದು ರಾಜಕೀಯದ ಪಕ್ಷದ ಜನ ಈ ಬಗೆಯ ಅಕ್ರಮತನವನ್ನ ಸಮರ್ಥಿಸಿಕೊಳ್ತಾ ಇದ್ದಾರೆ ಅಥವಾ ಪ್ರತಿದಾಳಿಯನ್ನ ಮಾಡ್ತಾ ಇದ್ದಾರೆ ಎನ್ನುವಂಥದ್ದನ್ನ ಗಮನಿಸಬೇಕು. ಬಂಧುಗಳೇ, ನಾನು ನೇರವಾಗಿ ಇವತ್ತು ವಿಷಯಕ್ಕೆ ಬರ್ತಾ ಇದ್ದೇನೆ. ಏನು ಅಂತಂದ್ರೆ, ಕರ್ನಾಟಕದಲ್ಲಿ ಮಹದೇವಪುರದ ಒಂದು ಘಟನೆಯನ್ನ ರಾಹುಲ್ ಗಾಂಧಿ ಅವರು ಬೆಳಕಿಗೆ ತಂದರು. ಅದಾದ ಮೇಲೆ ಆಳಂದದ ಕ್ಷೇತ್ರದಲ್ಲಿಯೂ ಕೂಡ ಈ ಬಗೆಯ ಅಕ್ರಮ ನಡೆದಿದೆ ಚುನಾವಣಾ ಪಟ್ಟಿ ತಯಾರಿಕೆಯಲ್ಲಿ ಎನ್ನುವಂಥದ್ದು ಬೆಳಕಿಗೆ ಬಂತು. ಅದಾದ ಮೇಲೆ ಗಮನ ಸೆಳೆದಿದ್ದು Rahul Gandhi ಅವರು ಹೇಳ್ತಾನೆ ಇದ್ರು, ಹೈಡ್ರೋಜನ್ ಬಾಂಬಿನ ಒಂದು ಪ್ರಕರಣವನ್ನ ಬೆಳಕಿಗೆ ತರ್ತೇನೆ, ಅಂದ್ರೆ ಹೈಡ್ರೋಜನ್ ಬಾಂಬಿಗೆ ಸಮಾನವಾಗಿರುವಂತಹ ಒಂದು ಅವ್ಯವಹಾರವನ್ನ ನಾನು ಬೆಳಕಿಗೆ ತರ್ತೇನೆ ಅಂತಂದ್ರು. ಅದನ್ನ ಈಗ ಜನಪ್ರಿಯವಾಗಿದ್ದು ಹೆಚ್ ಫೈಲ್ಸ್ ಎನ್ನುವಂತಹ ರೀತಿಯಲ್ಲಿ ಇವತ್ತು ಜನಪ್ರಿಯವಾಗಿದೆ. ಆ ಹೆಚ್ ಫೈಲ್ಸ್ ಅಂದ್ರೆ ಯಾವುದು, ಬೇರೆ ಯಾವುದು ಅಲ್ಲ, ಹರಿಯಾಣ ಫೈಲ್ಸ್ ಅನ್ನುವಂಥದ್ದು. ಹರಿಯಾಣದ ಫೈಲ್ಸ್ನ ವಿವರಗಳು ಏನ್ ಹೇಳ್ತವೆ? ವಿಧಾನಸಭಾ ಚುನಾವಣೆಗಳು ಸನಿಹಕ್ಕೆ ಬಂದಾಗ ದೇಶದ ಬಹುದೊಡ್ಡ ಪ್ರತಿಷ್ಠಿತವಾಗಿರ್ತಕ್ಕಂಥ ಇಂಗ್ಲಿಷ್, ಹಿಂದಿ ಚಾನೆಲ್ಗಳು ಎಲ್ಲವೂ ಕೂಡ ಬಂದು ಸಮೀಕ್ಷೆಯನ್ನ ಮಾಡಿದ್ರು. ಪ್ರತಿಷ್ಠಿತ ಮಾಧ್ಯಮ ಸಂಸ್ಥೆಗಳು, ಸುದ್ದಿವಾಹಿನಿಗಳು ಮಾಡಿರ್ತಕ್ಕಂಥ ಸಮೀಕ್ಷೆಯಲ್ಲಿ ಯಾರಿಗೂ ಕೂಡ ವಿಶ್ವಾಸ ಇರಲಿಲ್ಲ ಆ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರ್ತದೆ ಅಂತೇಳಿ. ಅಷ್ಟು ಮಾತ್ರವಲ್ಲ, ಖಚಿತವಾಗಿ ಸ್ಪಷ್ಟವಾಗಿ ಹೇಳಿದ್ರು, 54ರಿಂದ 62 ಸೀಟ್ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಅಂತ ಹೇಳಿ ಚುನಾವಣೋತ್ತರ ಸಮೀಕ್ಷೆಯಲ್ಲಿ. ಹಾಗೆ ನೋಡಿದ್ರೆ ಚುನಾವಣಾ ಪೂರ್ವ ಸಮೀಕ್ಷೆಗಳು ಸುಳ್ಳಾಗಬಹುದು, ಚುನಾವಣೋತ್ತರ ಸಮೀಕ್ಷೆಗಳು ಸುಳ್ಳಾಗಿರುವಂತಹ ಇತಿಹಾಸ ತುಂಬಾ ಕಡಿಮೆ. ಇದೇ ಸಂದರ್ಭದಲ್ಲಿ ಅದೇ ಚುನಾವಣೆಗಳು ನಡೆದು ಕೇವಲ 2 ದಿನದಲ್ಲಿ ಆ ರಾಜ್ಯದ ಮುಖ್ಯಮಂತ್ರಿಯಾಗಿರುವಂತಹ ಬಿಜೆಪಿ ನಾಯಕರು ಏನ್ ಹೇಳ್ತಾರೆ ಅಂತಂದ್ರೆ, ನೋಡ್ತಾ ಇರಿ, ರಿಸಲ್ಟ್ ಒನ್ ಸೈಡ್ ಆಗುತ್ತೆ ಎನ್ನುವಂತಹ ಮಾತನ್ನ ಹೇಳಿದ್ರು. ಅಷ್ಟೇ ಅಲ್ಲ, ಅವ್ರು ಹೇಳಿದ್ದು ಆ ಒನ್ ಸೈಡ್ ಆಗೋದಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು ಅದೆಲ್ಲ ವ್ಯವಸ್ಥೆ ಆಗಿದೆ ಎನ್ನುವಂತಹ ಮಾತನ್ನ ಹೇಳಿದ್ರು. ಅರ್ಥ ಏನು? ಎಲೆಕ್ಷನ್ ಆಗಿ ರಿಸಲ್ಟ್ ಬರುವಂತಹ ಸಂದರ್ಭದಲ್ಲಿ ಒನ್ ಸೈಡ್ ಅಂದ್ರೆ ನಮ್ಮ ಪರವಾಗಿ ರಿಸಲ್ಟ್ ಬರೋದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದೆಲ್ಲ ಮಾಡಿ ಆಗಿದೆ ಎನ್ನುವಂತಹ ಮಾತನ್ನ ಬಿಜೆಪಿ ಪಕ್ಷದ ಮುಖ್ಯಸ್ಥರು ಹೇಳ್ತಾರೆ ಅಂತಂದ್ರೆ ಇದರ ಅರ್ಥ ಏನು ಎನ್ನುವಂಥದ್ದನ್ನ ನಾವು ಯೋಚನೆ ಮಾಡಬೇಕು. ಬಹುಶಃ ಅವರು ಹೇಳಿರೋದಕ್ಕೆ ಈಗ ಅರ್ಥ ಸ್ಪಷ್ಟವಾಗಿದೆ. ಅವರು ಅಧಿಕಾರಕ್ಕೆ ಬಂದಿದ್ದಾರೆ ಮತ್ತು ಚುನಾವಣಾ ಮತದಾರರ ಪಟ್ಟಿಯಲ್ಲಿ ನಡೆದಿರ್ತಕ್ಕಂಥ ವ್ಯಾಪಕವಾಗಿರುವಂತಹ ಅವ್ಯವಹಾರ ಇವತ್ತು ಬೆಳಕಿಗೆ ಬಂದಿದೆ. ಕಾಂಗ್ರೆಸ್ ಆ ಚುನಾವಣೆಯಲ್ಲಿ ಸೋತಿದ್ದು 22,779 ಮತಗಳಿಂದ ಒಟ್ಟಾರೆ ರಾಜ್ಯದಲ್ಲಿ. ಆದರೆ ಅವ್ಯವಹಾರ ಆಗಿರ್ತಕ್ಕಂಥ, ಈ ಬಗೆಯ ಅಕ್ರಮ ನಡೆದಿರ್ತಕ್ಕಂಥ ಮತಗಳ ಸಂಖ್ಯೆ 25,41,144. ಅಂದ್ರೆ ಈ ಮತಗಳೇನಿದಾವಲ್ಲ, ಅವ್ಯವಹಾರ ನಡೆದಿರ್ತಕ್ಕಂಥ ಮತಗಳ ಸಂಖ್ಯೆನೇ ಜಾಸ್ತಿ ಆಗಿದೆ. ಈ ಮತಗಳೇನಾದ್ರೂ ಸರಿಯಾದ ಪ್ರಮಾಣದಲ್ಲಿ ಆಗಿದ್ರೆ ಆ ಫಲಿತಾಂಶ ಬೇರೆಯದೇ ಆಗಿರ್ತಿತ್ತು ಎನ್ನುವಂಥದ್ದನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಬಂಧುಗಳೇ, ಕೆಲವು ಘಟನೆಗಳನ್ನ ಈಗಾಗಲೇ ಇಂಗ್ಲಿಷ್ ಮತ್ತು ಹಿಂದಿ ಚಾನೆಲ್ಗಳ ಮುಖಾಂತರವಾಗಿ Rahul Gandhi ಅವರು ಸ್ಪಷ್ಟಪಡಿಸಿದ್ದಾರೆ. ಇವತ್ತು ರಾಜ್ಯದ ಜನತೆಗೆ ನಾವು ಇದನ್ನ ಇನ್ನೊಂದಿಷ್ಟು ಖಚಿತವಾಗಿ ಮನವರಿಕೆ ಮಾಡಿಕೊಳ್ಳುವಂತ ಸಂದರ್ಭ ಬಂದಿದೆ. ಇದು ಕಾಂಗ್ರೆಸ್ಸಿನ ಪರವಾದ ವಾದ ಆಗಲಿ ಅಥವಾ ಬಿಜೆಪಿಯನ್ನು ವಿರೋಧ ಮಾಡಬೇಕು ಎನ್ನುವಂಥ ಉದ್ದೇಶದ್ದಾಗಲಿ ಈ ಪ್ರಸ್ತಾಪ ಅಲ್ಲ. ಇದು ಪ್ರಜಾಪ್ರಭುತ್ವದ ಪ್ರಶ್ನೆ, ಈ ದೇಶದ ಸಂಸದೀಯ ವ್ಯವಸ್ಥೆಯ ಅಸ್ತಿತ್ವದ ಪ್ರಶ್ನೆ, ಈ ದೇಶದ ಸಂವಿಧಾನದ ಅಸ್ತಿತ್ವದ ಪ್ರಶ್ನೆ. ಆ ಕಾರಣಕ್ಕಾಗಿ ಇವತ್ತು ಈ ವಿಷಯವನ್ನು ನಾವು ಇಲ್ಲಿ ಕೈಗೆತ್ತಿಕೊಂಡು ಚರ್ಚಿಸಬೇಕಾಗಿದೆ ಹೊರತು ಕಾಂಗ್ರೆಸ್ಗೆ ಅನ್ಯಾಯ ಆಗಿದೆ ಅಂತ ಅಲ್ಲ. ಅನ್ಯಾಯ ಆಗಿರುವಂಥದ್ದು ಕಾಂಗ್ರೆಸ್ಸಿಗೆ ಅಂತ ನಾನು ಭಾವಿಸ್ತಾ ಇಲ್ಲ. ಅನ್ಯಾಯ ಆಗಿರುವಂಥದ್ದು ಮತದಾರರಿಗೆ, ಅನ್ಯಾಯ ಆಗಿರುವಂಥದ್ದು ಪ್ರಜಾಪ್ರಭುತ್ವಕ್ಕೆ, ಅನ್ಯಾಯ ಆಗಿರುವಂಥದ್ದು ಸಂವಿಧಾನಕ್ಕೆ ಎನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಇದನ್ನ ಚರ್ಚೆ ಮಾಡಬೇಕಾಗಿದೆ. ಈಗಾಗಲೇ ಗಮನಕ್ಕೆ ಬಂದಿರುವಂತಹ ಒಂದು ವಿಷಯ ಇದೆ. 22 ಕಡೆ 10 ಮತಕ್ಷೇತ್ರಗಳಲ್ಲಿ ಕೇವಲ ಒಂದೇ ಒಂದು ಫೋಟೋ ಮತಪಟ್ಟಿಯಲ್ಲಿ ದಾಖಲಾಗಿದೆ. 22 ಕಡೆಗೆ ಒಂದೇ ಫೋಟೋ ದಾಖಲಾಗಿದೆ. ಬಹಳ ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ, ಈ ಫೋಟೋ ಅದು ಭಾರತದ ಯಾವ ಮೂಲೆಯಲ್ಲಿ ಹುಡುಕಿದ್ರು ಕೂಡ ಭಾರತದ ಪ್ರಜೆಯದ್ದಲ್ಲ. ಇದು ಭಾರತದ ಪ್ರಜೆಯದ್ದಲ್ಲ, ಬ್ರೆಜಿಲ್ ದೇಶದ ಒಬ್ಬ ರೂಪದರ್ಶಿಯ ಫೋಟೋವನ್ನ ಎತ್ತಿಕೊಂಡು ಬಂದು ಹರಿಯಾಣದ ಮತಗಟ್ಟೆಯ ಹರಿಯಾಣದ ಮತಕ್ಷೇತ್ರಗಳಲ್ಲಿಯೇ ಆ ಒಂದು ಪಟ್ಟಿಯಲ್ಲಿ ಇದನ್ನ ಸೇರಿಸಲಾಗಿದೆ. 10 ಮತಕ್ಷೇತ್ರಗಳ ಪೈಕಿ 22 ಕಡೆ ಈಕೆಯ ಹೆಸರು ದಾಖಲಾಗಿದೆ, ಈಕೆಯ ಫೋಟೋ ದಾಖಲಾಗಿದೆ. ಆದ್ರೆ ಈಕೆಯ ಹೆಸರನ್ನ, ನಿಜವಾದ ಹೆಸರನ್ನ ಬಿಟ್ಟು ಸುನೀತಾ ಅಂತ ಸೇರಿಸಲಾಗಿದೆ. ಸೀಮಾ, ಸ್ವೀಟಿ, ಸರಸ್ವತಿ, ಸತ್ಯವತಿ, ಸರೋಜ. ಪುಣ್ಯಾತ್ಮರು ಇದನ್ನ ಸೇರಿಸೋರಿಗೆ ಸಕಾರದ ಮೇಲೆ ಹೆಚ್ಚು ಪ್ರೀತಿ ಇದೆ ಅಂತ ಕಾಣಿಸ್ತದೆ. ಹಾಗಾಗಿ ಕಂಡಿದ್ದೆಲ್ಲ ಸೇರಿಸ್ತಾ ಹೋಗ್ಬಿಟ್ಟಿದ್ದಾರೆ. ಕೊನೆಗೆ ಸ ಅನ್ನುವಂಥ ಅಕ್ಷರದಲ್ಲಿ ಅವರಿಗೆ ಹೆಸರಿಗೆ ಇನ್ನೂ ಶಬ್ದಗಳು ಸಿಗ್ಲಾರ್ದ ಹೊತ್ತಿಗೆ ರಶ್ಮಿ, ವಿಮಲಾ ಎನ್ನುವಂಥ ಹೆಸರುಗಳನ್ನು ಕೂಡ ಸೇರಿಸಿದ್ದಾರೆ. ಹೀಗೆ ಬೇರೆ ಬೇರೆ 22 ಹೆಸರುಗಳನ್ನ ಕೊಟ್ಟಿದ್ದಾರೆ ಆ ಒಂದೇ ಫೋಟೋಕ್ಕೆ. ಇದು ಅಕ್ರಮ ಅಲ್ಲವಾ? ಇದು ಯಾರು ಉತ್ತರ ಕೊಡಬೇಕು? ಯಾರು ಉತ್ತರ ಕೊಡಬೇಕು? ಇದು ಮಾತ್ರ ಅಲ್ಲ, ಇನ್ನೊಂದು ಪ್ರಕರಣ ಇದೆ. ಒಂದೇ ಫೋಟೋ ಒಂದು 100 ಕಡೆ ಇದು ಮುದ್ರಿಸಲ್ಪಟ್ಟಿದೆ, ಆದ್ರೆ ಹೆಸರು ಬೇರೆ. ಫೋಟೋ ಒಂದೇ, ಹೆಸರುಗಳು ಬೇರೆ ಬೇರೆ. ಅಪ್ಪನ ಹೆಸರು ಬೇರೆ, ಅವನ ಹೆಸರು ಬೇರೆ, ಆದ್ರೆ ಫೋಟೋ ಒಂದೇ. ಇದು ಏನನ್ನು ಹೇಳ್ತದೆ? ಇಷ್ಟು ದೊಡ್ಡ ಸಂಖ್ಯೆಯ ಈ ಒಂದು ಅಕ್ರಮ ಏನ್ ನಡೆದಿದೆ, ಇದು ಬಹುಶಃ ಸ್ವತಂತ್ರ ಭಾರತದ ಚರಿತ್ರೆಯಲ್ಲೇನೆ ಬಹುದೊಡ್ಡ ಒಂದು ಚುನಾವಣಾ ಅವ್ಯವಹಾರ, ಚುನಾವಣಾ ಅಕ್ರಮ ಅಂತ ನಾವು ಹೇಳಬೇಕಾಗಿದೆ. ರಣದೀಪ್ ಸಿಂಗ್ ಅನ್ನುವಂಥ ಒಂದು ಹೆಸರು. ತಮಾಷೆ ಅಂತಂದ್ರೆ ರಣದೀಪ್ ಸಿಂಗ್ ಅಂತ ಹೆಸರಿದೆ. ಹೆಸರು ನೋಡಿದ ತಕ್ಷಣನೇ ಇದು ಗಂಡಸು ಅಂತ ಗೊತ್ತಾಗುತ್ತೆ. ಆದ್ರೆ ರಣದೀಪ್ ಸಿಂಗ್ ಈ ಒಂದು ಕೆಲವು ಇದಕ್ಕೆ ಹೆಣ್ಣು ಅಂತ ದಾಖಲಾಗಿದೆ.
ಮತ್ತು ತಂದೆ ಹೆಸರು ಬೇರೆ ಆಗಿದೆ. ಮತ್ತು ರಣದೀಪ್ ಸಿಂಗ್ನಿಗೆ ಒಂದ್ ಕಡೆ 91 ವಯಸ್ಸು ಸೇರಿಸಲಾಗಿದೆ, ಒಂದ್ ಕಡೆ 85, ಒಂದ್ ಕಡೆ 38, ಕಂಡ ಕಂಡ ಹಾಗೆ ವಯಸ್ಸನ್ನು ಬದಲಾವಣೆ ಮಾಡಿದೆ. ರಣದೀಪ್ ಸಿಂಗ್ ಎನ್ನುವಂತ ಹೆಸರು ಬದಲಿಯಾಗಿದೆ. ಅಂದ್ರೆ ಇದು ಒಬ್ಬ ರಣದೀಪ್ ಸಿಂಗ್ ಅನ್ನೋ ಒಬ್ಬ ಇನ್ಯಾರ್ದೋ ಹೆಸರು ಪ್ರಶ್ನೆ ಅಲ್ಲ. ಇಂತಹ ಸಾವಿರಾರು ಉದಾಹರಣೆಗಳ ಪೈಕಿ ಇದನ್ನು ನಾವಿಲ್ಲಿ ಕೆಲವೊಂದು ಹೆಸರುಗಳನ್ನು ಮಾತ್ರ ಇಲ್ಲಿ ಉಲ್ಲೇಖಿಸ್ತಾ ಇದ್ದೇವೆ. ಕೆಲವು ಬ್ಲರ್ ಮಾಡಲಾಗಿದೆ ಫೋಟೋಗಳನ್ನ, ಅಂದ್ರೆ ಮಸುಕು ಮಸುಕಾದ, ಅಂದ್ರೆ ಇದು ಯಾರ ಫೋಟೋ ಅಂತ ಗೊತ್ತಾಗ ಹಾಗಿಲ್ಲ. ಕಂಡದ ಹೆಸರುಗಳನ್ನೆಲ್ಲ ಸೇರಿಸ್ಬಿಡೋದು, ಕಂಡ ಹೆಸರುಗಳನ್ನೆಲ್ಲ ಸೇರಿಸ್ಬಿಡೋದು, ಇನ್ನಾರು ಹೋಗಿ ಓಟ್ ಹಾಕಿ ಬರೋದು, ಇನ್ನಾರು ಹೋಗಿ ಓಟ್ ಹಾಕಿ ಬರೋದು. ತಮಾಷೆ ಅಂತಂದ್ರೆ ರೂಢಿಯಲ್ಲಿ ನಾನು ಹೇಳ್ತಾ ಇದ್ದೇನೆ, ಇದು ಒಂದು ದುರಂತ. ಹರಿಯಾಣದ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಜನ ಬಂದು ವೋಟ್ ಹಾಕಿದ್ದಾರೆ. ಜನ ಅಂತ ನಾನು ಹೇಳ್ತಾ ಇದ್ದೇನೆ, ಅವರು ಸಾಮಾನ್ಯ ಜನ ಅಲ್ಲ. ಉತ್ತರ ಪ್ರದೇಶದ ಬಿಜೆಪಿ ಕಾರ್ಯಕರ್ತರು ಬಂದು ಹರಿಯಾಣದ ವಿಧಾನಸಭಾ ಚುನಾವಣೆಯಲ್ಲಿ ಮತ ಚಲಾಯಿಸಿರುವಂತದ್ದು ಬೆಳಕಿಗೆ ಬಂದಿದೆ. ಅತ್ಯಂತ ರೀಸೆಂಟ್ ಉದಾಹರಣೆ ಅಂತಂದ್ರೆ ಇಂಥದ್ದೇ ಘಟನೆ ಇವತ್ತು ನಿನ್ನೆ ಎಷ್ಟು ನಡೆದಿರ್ತಕ್ಕಂಥ ಬಿಹಾರದ ಚುನಾವಣೆಯಲ್ಲಿ ಕೂಡ ಕಂಡು ಬಂದಿದೆ. ಏನಾಗಿದೆ ನೋಡಿ, ದೆಹಲಿಯ ಮಾಜಿ ಸಂಸದ ರಾಕೇಶ್ ಸಿನ್ಹಾ ದೆಹಲಿಯವರು ಬಿಹಾರಿನ ವಿಧಾನಸಭಾ ಚುನಾವಣೆಯಲ್ಲಿ ಹೋಗಿ ವೋಟ್ ಹಾಕಿದ್ದಾರೆ. ಇವರು ಕಳೆದ ಬಾರಿ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ವೋಟ್ ಹಾಕಿದ್ದಾರೆ, ಈ ಬಾರಿ ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ವೋಟ್ ಹಾಕಿದ್ದಾರೆ. ಸಂತೋಷ್ ಓಜಾ ಬಿಜೆಪಿ ಮುಖಂಡ ದೆಹಲಿ ಚುನಾವಣೆಯಲ್ಲಿ ವೋಟ್ ಹಾಕಿದ್ರು, ಈ ಬಾರಿ ಬಿಹಾರ್ ಚುನಾವಣೆಯಲ್ಲಿ ವೋಟ್ ಹಾಕಿದ್ದಾರೆ. ನಾಗೇಂದ್ರ ಕುಮಾರ್ ದೆಹಲಿಯ ಮತಗಟ್ಟೆಯಲ್ಲಿ ಕೂಡ ಇವರ ಹೆಸರಿದೆ, ವೋಟರ್ ಲಿಸ್ಟ್ನಲ್ಲಿ ಹೆಸರಿದೆ. ಈ ಬಾರಿ ಬಿಹಾರಿನ ವೋಟರ್ ಲಿಸ್ಟ್ನಲ್ಲಿ ಕೂಡ ಹೆಸರಿದ್ದಾರೆ. ಬಹಳ ಬುದ್ಧಿವಂತರು ರಾಕೇಶ್ ಸಿನ್ಹಾ ಅವರು ಹೇಳ್ತಾರೆ, ಇಲ್ಲ ಇದು ಇದರಲ್ಲಿ ಅಕ್ರಮ ಏನೂ ನಡೆದಿಲ್ಲ. ದೆಹಲಿಯಲ್ಲಿ ಎಲೆಕ್ಷನ್ ಆದಾಗ ನಾನು ದೆಹಲಿ ವೋಟರ್ ಲಿಸ್ಟ್ನಲ್ಲಿ ಹೆಸರಿತ್ತು, ಆದರೆ ನಾನು ಬಿಹಾರ್ ಚುನಾವಣೆ ಆಗುವಂತ ಸಂದರ್ಭದಲ್ಲಿ ದೆಹಲಿ ವೋಟರ್ ಲಿಸ್ಟ್ನಲ್ಲಿ ಇರ್ತಕ್ಕಂಥ ಹೆಸರನ್ನ ನಾನು ಕಿತ್ತು ಹಾಕಿ ಸಕ್ರಮವಾಗಿ ನನ್ನ ಅಡ್ರೆಸ್ಸು ನನ್ನ ಮನೆ ಬಿಹಾರದಲ್ಲಿ ಕೂಡ ಇರೋದ್ರಿಂದ ನನ್ನ ಬಿಹಾರಿನ ವೋಟರ್ ಲಿಸ್ಟ್ನಲ್ಲಿ ನನ್ನ ಹೆಸರು ಸೇರಿಸಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಇವರು ಕರ್ನಾಟಕದಲ್ಲಿ ಚುನಾವಣೆ ನಡೆದರೆ ಕರ್ನಾಟಕದಲ್ಲಿನೂ ಒಂದು ಆಸ್ತಿ ಖರೀದಿ ಮಾಡಿ ನನ್ನ ಆಸ್ತಿ ಇಲ್ಲಿ ಕೂಡ ಇದೆ ಅಂತ ಹೇಳಿ ಮುಂದಿನ ಸರದಿ ಇವರು ಬಹುಶಃ ಕರ್ನಾಟಕದ ಚುನಾವಣೆ ನಡೆದಿರುವಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಇವರು ಮತ ಚಲಾಯಿಸ್ತಾರೆ ಅನ್ನುವಂತ ನನಗೆ ಕಾಣಿಸ್ತದೆ. ಎಂತ ದುರಂತ ನೋಡಿ. ಬಹಳ ವಿಷಾದದ ಪರಿಸ್ಥಿತಿ ಅಂತಂದ್ರೆ ಚುನಾವಣಾ ಆಯೋಗದ್ದು, ಈ ದೇಶದ ಚುನಾವಣಾ ಆಯೋಗದ ಮುಖ್ಯಸ್ಥ ಅವ್ರು ಹೇಳ್ತಾರೆ ನೋಡಿ, ಭಾರತ ದೇಶ ಇಡೀ ಜಗತ್ತಿನಲ್ಲೇನೆ ಚುನಾವಣಾ ಪ್ರಜಾಪ್ರಭುತ್ವ ನಡೆಸ್ತಾ ಇರುವಂತ ಬಹುದೊಡ್ಡ ದೇಶ ಅಂತ ಹೆಮ್ಮೆ ನಮಗಿದೆ. ಆದರೆ ಒಳಗಿನ ಹುಳುಕು ನೋಡಿ ಯಾವ ರೀತಿ ಇದೆ. ಚುನಾವಣಾ ಆಯೋಗದ ಮುಖ್ಯಸ್ಥ ಚುನಾವಣಾ ಒಂದು ಪ್ರಕ್ರಿಯೆಯಲ್ಲಿ ಮನೆ ಸಂಖ್ಯೆ 0 ಅಂತ ಕೊಟ್ಟಿದ್ದಾರೆ. 1 2 ಅಲ್ಲ, ಬಹುಶಃ ಸಾವಿರಾರು ಮತದಾರರ ಆ ವಿಳಾಸದ ಮುಂದೆ ಮನೆ ಸಂಖ್ಯೆ 0 ಅಂತೆ. ಮನೆ ಸಂಖ್ಯೆ ಯಾರ್ದಾದ್ರೂ 0 ಇರೋದಕ್ಕೆ ಸಾಧ್ಯನಾ? ಮಾನ್ಯ ಚುನಾವಣಾ ಆಯೋಗದ ಅಧ್ಯಕ್ಷರು ಅವರು ಒಂದು ವ್ಯಂಗ್ಯದ, ಒಂದು ಕುಹಕದ ನಗೆ ನಕ್ಕುವುದಕ್ಕೆ ಉತ್ತರ ಕೊಡ್ತಾರೆ. ಪತ್ರಕರ್ತರ ಮುಂದೆ ಹೇಳುವಾಗ ಅವರು ಒಂದು ಎಂತ ಕುಹಕ ಮಾಡಿ ಮಾತಾಡಿದ್ರು. ಪತ್ರಕರ್ತರೇ, ನಿಮಗೆಲ್ಲ ಇರೋದಕ್ಕೆ ಚೆನ್ನಾಗಿ ಮನೆ ಇದೆ, ನೀವೆಲ್ಲ ಸುಖವಾಗಿದ್ದೀರಿ. ಪಾಪ ಫುಟ್ಪಾತ್ನಲ್ಲಿರೋರು, ಗಟಾರದಲ್ಲಿ ಮಕ್ಕಳೋರು, ಇನ್ನೆಲ್ಲೋ ಮಲಗಿರೋರು, ಅಡ್ರೆಸ್ ಇಲ್ಲದೆ ಇರೋರು ಏನಿದಾರಲ್ಲ, ಅವ್ರಿಗೆ ಅಡ್ರೆಸ್ ಇರೋದಿಲ್ಲ, ಅವ್ರಿಗೆ ಮನೆನೇ ಇರೋದಿಲ್ಲ. ಆದ್ರೆ ಅವ್ರಿಗೆ ಒಂದು ಆಧಾರ್ ಕಾರ್ಡ್ ಇರ್ತೈತಲ್ಲ, ಆ ಕಾರಣಕ್ಕಾಗಿ ಅವರಿಗೆ ಮನೆ ಇರಲ್ಲ, ಅದಕ್ಕಾಗಿ ಮನೆ ಸಂಖ್ಯೆ 0 ಅಂತ ಕೊಟ್ಟಿದ್ದೀವಿ ಎನ್ನುವಂತಹ ಅತ್ಯಂತ ಬೇಜವಾಬ್ದಾರಿ, ಉಡಾಫೆಯ ಮತ್ತು ವಿಕಟತನದ ಒಂದು ಹೇಳಿಕೆಯನ್ನ ನಗುನಗ್ತಾ ಕೊಡ್ತಿದ್ದಾರೆ. ಇದು ಕ್ರೌರ್ಯ ಇದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವರಾಗಿ ಹೇಳಿದ್ದು ಸತ್ಯ ಅಲ್ಲ. ಅದಾದ್ಮೇಲೆ ಅದು ಬೆಳಕಿಗೆ ಬರ್ತದೆ. ಜೀರೋ ನಂಬರ್ ಕೊಟ್ಟಿರ್ತಕ್ಕಂಥ ಮನೆಯನ್ನ, ಆ ಫೋಟೋವನ್ನ, ಇದು ಆ ಮನೆಯ ಮನೆ ಮಾಲೀಕನ ಹೆಸರನ್ನ ಹಿಡ್ಕೊಂಡು ಹುಡ್ಕೊಂಡು ಹೋದ್ರೆ ಬೆಳಕಿಗೆ ಬಂದಿದೆ. ನರೇಂದ್ರ ಎನ್ನುವಂತಹ ಒಬ್ಬ ವ್ಯಕ್ತಿಯ ಮನೆಗೆ 0 ಡೋರ್ ನಂಬರ್ ಕೊಟ್ಟಿದ್ದಾರೆ. ಹೋಗಿ ನೋಡಿದ್ರೆ ಅತಿ ದೊಡ್ಡ ಒಂದು 2 ಅಂತಸ್ತಿನ ಬಂಗಲೆ ಅದು. ಅದಕ್ಕೆ ಹಾಗಾದ್ರೆ ಯಾಕೆ 0 ನಂಬರ್ ಅನ್ನ ಕೊಟ್ರು? ಇಷ್ಟು ಮಾತ್ರ ಅಲ್ಲ, ಬಹಳ ವಿಚಿತ್ರ ಅಂತಂದ್ರೆ ಈ ಬಿಜೆಪಿಯ ನಾಯಕರ ಮನೆಯಲ್ಲಿ ಬಹುಶಃ ಇಬ್ರು ಮೂವರು ಇರೋದಿಲ್ಲ ಅಂತ ಕಾಣಿಸ್ತದೆ. ಇವ್ರ ಮನೆಯಲ್ಲಿ ಇದ್ರೆ ಬಹುಶಃ ನೂರಾರು ಜನನೇ ಇರ್ತಾರೆ ಅನ್ನುವಂತ ಹೇಳ್ಬೇಕು. ಅಂತ ಒಂದು ಘಟನೆ ಕೂಡ ಬೆಳಕಿಗೆ ಬಂದಿದೆ. ಬಿಜೆಪಿಯ ಒಬ್ಬ ನಾಯಕರ ಮನೆಯಲ್ಲಿ ಹರಿಯಾಣದಲ್ಲಿ 66 ಜನ ಮತದಾರರ ಹೆಸರು ದಾಖಲಾಗಿದೆ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಮನೆಯಲ್ಲಿ ಆಶ್ಚರ್ಯ ನಿಮಗೆ, ಇದೇನು ಛತ್ರ ಅಲ್ಲ, ಮನೆ ಹೆಸರುಗಳು ಎಷ್ಟು ಗೊತ್ತಾ? 501. 501 ಮತದಾರರ ಹೆಸರುಗಳು ಈ ಮನೆಯಲ್ಲಿ ದಾಖಲಾಗಿದೆ. ಇನ್ನೊಂದು ಮನೆಯಲ್ಲಿ 108 ಮತದಾರರ ಹೆಸರುಗಳು ದಾಖಲಾಗಿದ್ದಾವೆ. ಆಮೇಲೆ ಪತ್ತೆ ಹಚ್ಚಿದ್ರೆ ಆ ಮನೆ ಹುಡ್ಕೊಂಡು ಹೋಗಿ ಒಂದು ಅಲ್ಲಿಯ ತಪಾಸಣೆ ಮಾಡಿದ್ರೆ ಬೆಳಕಿಗೆ ಬಂದಿರೋದೇನಂತಂದ್ರೆ ಆ ಮನೆಯಲ್ಲಿ ಅಷ್ಟು ಜನ ಇಲ್ಲ. ಅಂದ್ರೆ ಮತದಾರರ ಪಟ್ಟಿಯಲ್ಲಿ ಹೆಸರನ್ನ ಸೇರಿಸೋದಕ್ಕಾಗಿ ಇವ್ರ ಮನೆ ನಂಬರನ್ನ ಬಳಸ್ಕೊಂಡು ಎಲ್ಲೆಲ್ಲಿಂದನೋ ಕರೆದುಕೊಂಡು ಬಂದಿರತಕ್ಕಂಥ ಅನಧಿಕೃತವಾಗಿರುವಂತಹ ಅಥವಾ ಬಾಡಿಗೆ ಮತದಾರರ ಹೆಸರುಗಳು ಇರಬಹುದಾ ಅಂತ ಹೇಳಿ ನಾವು ಇವತ್ತು ಯೋಚಿಸಬೇಕಾಗ್ತದೆ.
ಈ ರೀತಿ ಅಂದ್ರೆ ತಮಗೆ ಬೇಕಾದ ರೀತಿಯ ಅಭ್ಯರ್ಥಿಯನ್ನ ಗೆಲ್ಲಿಸೋದಕ್ಕೆ ಮಾಡಬಹುದಾಗಿರ್ತಕ್ಕಂಥ ಎಲ್ಲಾ ಕುಕೃತ್ಯಗಳನ್ನ ಇಲ್ಲಿ ಮಾಡಲಾಗಿದೆ ಅಂತ ಹೇಳಿ, ಮತ್ತು ನಮಗೆ ಇವರು ವೋಟ್ ಹಾಕೋದಿಲ್ಲ ಅಂತ ಹೇಳಿ ಗೊತ್ತಾದ್ರೆ ಹುಡುಕಿ ಹುಡುಕಿ ಏರಿಯಾ ವೈಸ್ ಅವರನ್ನು ತಪಾಸಣೆ ಮಾಡಿ, ಫೀಲ್ಡ್ ವರ್ಕ್ ಮಾಡಿ, ನಮ್ಗೆ ಯಾರು ವೋಟ್ ಹಾಕೋದಿಲ್ಲ ಅಂತ ನಿಮ್ಗೆ ಅನಿಸ್ತತೋ ಅವ್ರ ಹೆಸರನ್ನ ವೋಟರ್ ಲಿಸ್ಟ್ನಿಂದನೇ ತೆಗೆದುಹಾಕ್ಬಿಡಿ ಎನ್ನುವಂತಹ ಸೂಚನೆ ಬಹುಶಃ ಇವರಿಗೆ ಸಿಕ್ಕಿರಬೇಕು. ಅದರ ಪ್ರಕಾರವಾಗಿ ಹರಿಯಾಣದ ಚುನಾವಣೆಯಲ್ಲಿ 3.5 ಲಕ್ಷ ಅಂದರೆ 3.5 ಲಕ್ಷ ಮತಗಳನ್ನ ಡಿಲೀಟ್ ಮಾಡಲಾಗಿದೆ, ತೆಗೆದುಹಾಕಲಾಗಿದೆ. 3.5 ಲಕ್ಷ ಮತಗಳು, 3.5 ಲಕ್ಷ ಮತಗಳು. ಅಷ್ಟು ಮಾತ್ರ ಅಲ್ಲ, ಯಾರ್ದೋ ಹೆಸರಿನಲ್ಲಿ ಇನ್ಯಾರೋ ವೋಟ್ ಹಾಕುವಂತ ಕೆಲಸಗಳು ನಡೆದಿದ್ದಾವೆ. ಈ ಬಗ್ಗೆ ಒಂದು ಎರಡು ರೀತಿಯ ಪ್ರಕರಣಗಳಲ್ಲ, ಬಹುಶಃ ಯಾವ ರೀತಿಯಾಗಿ ಮತದಾರರ ಪಟ್ಟಿಯಲ್ಲಿ ಅಕ್ರಮ ಮಾಡಬಹುದು ಎನ್ನುವುದ್ರ ಬಗ್ಗೆ ಒಂದು ದೊಡ್ಡ ಸಂಶೋಧನಾ ಪ್ರಬಂಧವನ್ನೇ ಬರಿಬಹುದು. ಮತ್ತು ಇವ್ರು ಮಾಡಿರ್ತಕ್ಕಂಥ ಈ ಬಗೆಯ ಕೃತ್ಯ ಏನಿದೆಯಲ್ಲ, ಇದ್ರ ಬಗ್ಗೆ ಯಾರಾದ್ರೂ ಒಬ್ರು PhD ಮಾಡ್ಬೋದೇನೋ ಅಂತ ನನಗೆ ಕಾಣಿಸ್ತಾ ಇದೆ. ಈ ಬಗೆಯ ಅವ್ಯವಹಾರಗಳನ್ನ ಈ ಮಾಡಲಾಗಿದೆ. ಯಾರು ಮಾಡಿದ್ದು? ಈಗ ಯಾವ ಸರ್ಕಾರ ಅಸ್ತಿತ್ವದಲ್ಲಿದೆ? ಈ ಬಗೆಯ ಕುಕೃತ್ಯದಿಂದ ಯಾರಿಗೆ ನಷ್ಟ ಆಗಿದೆ? ಇದರ ಲಾಭ ಪಡ್ಕೊಂಡವರು ಯಾರು ಅಂತ ನೀವು ಯೋಚನೆ ಮಾಡಿದ್ರೆ ನಿಮ್ಗೆ ಅರ್ಥ ಆಗ್ಬಿಡ್ತದೆ. ಬಂಧುಗಳೇ, ದುರಂತ ಏನು ಅಂತಂದ್ರೆ, ಈ ರೀತಿ ಮಾಡಿರ್ತಕ್ಕಂಥ ಜನ ನೈತಿಕತೆಯ ಬಗ್ಗೆ ಮಾತಾಡ್ತಾರೆ, ಮಾತೆತ್ತಿದ್ರೆ ಧರ್ಮ ಎನ್ನುವಂಥ ಶಬ್ದ ಬಳಸ್ತಾರೆ, ಸಂಸ್ಕೃತಿ ಎನ್ನುವಂಥ ಶಬ್ದ ಬಳಸ್ತಾರೆ, ಶ್ರೇಷ್ಠತೆ, ಈ ಬಗೆಯ ಬಹುದೊಡ್ಡ ದೊಡ್ಡ ಶಬ್ದಗಳನ್ನು ಬಳಸ್ತಾರೆ. ಆದರೆ ಅಧಿಕಾರಕ್ಕಾಗಿ ತಿನ್ನಬಾರದನ್ನೆಲ್ಲ ತಿನ್ನುವ, ಮಾಡಬಾರದೆಲ್ಲ ಮಾಡುವಂತಹ ಕೆಲಸಗಳನ್ನ ಮಾಡ್ತಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ, ಈ ಪ್ರಕರಣ ಸಾಕ್ಷಿಯಾಗಿದೆ. ಈ ಪ್ರಕರಣಗಳಿಗೆಲ್ಲ ಯಾರು ಉತ್ತರ ಕೊಡಬೇಕಾಗಿತ್ತು? Rahul Gandhi ಅವರು ಪ್ರೆಸ್ ಮೀಟ್ ಮಾಡಿ ಇಂಚಿಂಚಾಗಿ ಇದರ ವಿವರಗಳನ್ನು ಬಹಿರಂಗಪಡಿಸಿ PPTಯನ್ನ ಮಾಡಿ ಇದನ್ನ ಪ್ರದರ್ಶನ ಮಾಡಿದ್ದಾರೆ, ಪತ್ರಕರ್ತರಿಗೆ ತೋರಿಸಿದ್ದಾರೆ, ಸಾಕ್ಷಿ ಆಧಾರಗಳ ಸಮೇತ ಇದನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದರೆ ಇದಕ್ಕೆ ಯಾರು ಉತ್ತರ ಕೊಡಬೇಕಾಗಿತ್ತು? ಇದು ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟ ವಿಷಯ. ಚುನಾವಣಾ ಆಯೋಗ ಇದಕ್ಕೆ ಉತ್ತರಿಸಬೇಕಾಗಿತ್ತು, ಚುನಾವಣಾ ಆಯೋಗದ ಮುಖ್ಯಸ್ಥರು ಇದಕ್ಕೆ ಉತ್ತರಿಸಬೇಕಾಗಿತ್ತು. ಮುಖ್ಯಸ್ಥರು ಇಲ್ಲದ್ರೆ ಹೋಗ್ಲಿ, ಸಂಬಂಧಪಟ್ಟ ಯಾರಾದ್ರೂ ಒಬ್ಬರ ಅಧಿಕಾರಿ ಉತ್ತರಿಸಬೇಕಾಗಿತ್ತು. ತಮಾಷೆ ಏನು ಅಂತಂದ್ರೆ, ಚುನಾವಣಾ ಆಯೋಗ ಅವ್ರಿಗೆ ಏನ್ ಮಾತಾಡ್ಬೇಕಂತ ಬೇಗ ಗೊತ್ತಾಗ್ತಾ ಇಲ್ಲ, ಬಾಯಿ ಮುಚ್ಕೊಂಡು ಮೌನ ವಹಿಸಿದೆ. ಆದ್ರೆ ಮಾತಾಡ್ತಾ ಇರೋರೆಲ್ಲ ಬಿಜೆಪಿ ಪಕ್ಷದವರು. ಬಿಜೆಪಿ ಪಕ್ಷದವರು ಮಾತಾಡ್ತಾ ಇದ್ದಾರೆ. ಆಹಾ, ಮಾತು ಕೇಳಬೇಕು. ಏನ್ ಹೇಳ್ತಾರೆ? ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಓ, ಈ ರೀತಿ ಎಲ್ಲ ಆಗಿದೆ ಅಂತ ಅನ್ನೋದಾದ್ರೆ ಅಫಿಡವಿಟ್ ಕೊಡ್ರಿ ಅಂತ ಮಾತನ್ನ ಕೇಳ್ತಾ ಇದ್ದಾರೆ, ಕೋರ್ಟಿಗೆ ಹೋಗ್ರಿ ಅಂತ ಮಾತನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವ ರೀತಿ ಅವ್ಯವಹಾರ ಆಗಿದೆ, ಘಟನೆ ಆಗಿದೆ, ಮೋಸ ಆಗಿದೆ, ಮತಗಳ್ಳತನ ಆಗಿದೆ ಅಂತೇಳಿ ಸಾಬೀತು ಮಾಡಿದ್ರೆ, ಜನರ ನಡುವೆ ಒಂದು ತಿಳುವಳಿಕೆನ ಮೂಡಿಸಿದ್ರೆ, ನೀವು ನಿಮ್ಗೆ ಅಷ್ಟು ತಾಕತ್ತಿದ್ರೆ, ಧೈರ್ಯ ಇದ್ರೆ ಕೋರ್ಟಿಗೆ ಹೋಗ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಅವರಿಗೆ ಗೊತ್ತಿದೆ ಕೋರ್ಟಿಗೆ ಹೋದ್ರೆ ಹೆಂಗೆ ಪ್ರಕರಣವನ್ನ ಹಿಂಜಬಹುದು, ವರ್ಷಗಟ್ಟಲೆ ಹೇಗೆ ಮುಂದಕ್ಕೆ ಒತ್ತಬಹುದು. ಒಂದು ಸಲ ಪ್ರಕರಣ ಕೋರ್ಟಿಗೆ ಹೋದ್ರೆ ಮತ್ತೆ ಮುಂದಕ್ಕೆ ಪ್ರೆಸ್ ಮೀಟ್ ಮಾಡದೆ, ಇಲ್ಲ ಇಲ್ಲ ಈಗಾಗ್ಲೇ ಇದು ಕೋರ್ಟ್ನಲ್ಲಿದೆ, ಹಾಗಾಗಿ ಇದ್ರ ಬಗ್ಗೆ ಇವತ್ತು ಚರ್ಚೆ ಮಾಡಿದ್ರೆ ಅದು ನಿಯಮದ ಉಲ್ಲಂಘನೆ ಆಗ್ತದೆ ಎನ್ನುವಂಥ ರೀತಿ ಒಳಗೆ ಇದನ್ನ ಘಟನೆಯನ್ನು ಹೇಗೆ ಮುಚ್ಚಾಕ್ಬೋದು, ಇದೆಲ್ಲ ಚೆನ್ನಾಗಿ ಬಲ್ಲಂತ ಜನ ಇದನ್ನ ನೀವು ಅಫಿಡವಿಟ್ ಕೊಡಬೇಕಾಗಿತ್ತು, ನೀವ್ಯಾಕೆ ಸುಮ್ಮನೆ ಇದ್ದೀರಿ, ಕೋರ್ಟಿಗೆ ಯಾಕೆ ಹೋಗ್ಲಿಲ್ಲ ಎನ್ನುವಂತ ಮಾತನ್ನ ಮಾತಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಎಂತ ಮಾತನ್ನ ಮಾತಾಡ್ತಾ ಇದ್ದಾರೆ ಅಂದ್ರೆ, ವೋಟರ್ ಲಿಸ್ಟ್ ನಲ್ಲಿ ಅವ್ಯವಹಾರ ಆಗಿದೆ ಅಂತಂದ್ರೆ ಮತಗಟ್ಟೆಯಲ್ಲಿ ನಿಮ್ಮ ಪಕ್ಷದ ಪೋಲಿಂಗ್ ಏಜೆಂಟ್ ಇರ್ಲಿಲ್ವಾ, ಅವನೇನು ಕಳ್ಳೆಕಾಯಿ ತಿಂತಿದ್ನಾ, ಈ ಬಗೆಯ ಪ್ರಶ್ನೆಗಳನ್ನ ಮಾತಾಡ್ತಾ ಇದ್ದಾರೆ. ಇದು ಯಾವ ರೀತಿ ಇದೆ ಅಂತಂದ್ರೆ, ಹೌದಪ್ಪ ನಿನ್ನ ಮನೆಯನ್ನ ಕಳ್ಳತನ ಮಾಡಿದ್ದೇನೆ, ಮಾಡೀನಿ, ನೀನ್ ಯಾಕೆ ಮನೆಗೆ ಬೀಗ ಹಾಕಿರ್ಲಿಲ್ಲ? ಇಷ್ಟು ಭಂಡತನಕ್ಕೆ ಇವತ್ತು ವ್ಯವಸ್ಥೆ ಬಂದಿದೆ. ನಾನ್ ಕಳ್ತನ ಮಾಡಿದ್ದೇನೆ, ನೀನ್ ಯಾಕೆ ಮನೆಗೆ ಬೀಗ ಹಾಕಿರ್ಲಿಲ್ಲ, ನೀನ್ ಯಾಕೆ ಸುಮ್ಮನಿದ್ದೆ? ಇದನ್ನ ಭಂಡತನ ಅನ್ಬೇಕು, ಏನ್ ಅನ್ಬೇಕು, ನೀವೇ ಯೋಚನೆ ಮಾಡಿ. ಇಷ್ಟು ಮಾತ್ರವಲ್ಲ, ಈ ರೀತಿಯಲ್ಲಿ ಇವತ್ತು ಇಂತಹ ಒಂದು ಪ್ರಜಾಪ್ರಭುತ್ವವನ್ನೇ ಅಪಹರಣ ಮಾಡುವಂತಹ ಸಂದರ್ಭದಲ್ಲಿ ಇವತ್ತು ಕೆಲ ಸಿನಿಕರು ಹೀಗೂ ಮಾತಾಡಬಹುದು, ಬಿಡಿ ಇಂಥವನ್ನೆಲ್ಲ ಯಾವಾಗ್ಲಿಂದ ನಡ್ಕಂತ ಬಂದಿದ್ದಾವೆ ಅಂದ್ರೆ, ಯಾವಾಗ್ಲಿಂದನೇ ನಡ್ಕಂತ ಬಂದಿದೆ ಅಂತಂದ್ರೆ ಇಂಥವಿನ್ನೂ ಹೆಚ್ಚಾಗ್ತಾನೆ ಹೋಗ್ಬೇಕಾ? ಇದನ್ನ ನಾವು ಮತದಾರರು ಯೋಚನೆ ಮಾಡಬೇಕಾಗಿದೆ, ನಮ್ಮ ಜನ ಯೋಚನೆ ಮಾಡಬೇಕಾಗಿದೆ. ಬಂಧುಗಳೇ, ಇದು ಸಿನಿಕರಾಗುವಂತಹ ಸಂದರ್ಭ ಅಲ್ಲ. ಮತದ ಅಪಹರಣ ಅಂತಂದ್ರೆ ಪ್ರಜಾಪ್ರಭುತ್ವದ ಅಪಹರಣ, ಈ ವ್ಯವಸ್ಥೆಯ ಅಪಹರಣ, ಇದು ಒಂದು ದ್ರೋಹ, ಇದು ಈ ದೇಶಕ್ಕೆ ಎಸಗಿರುವಂತಹ ದ್ರೋಹ, ಇದು ಸಂವಿಧಾನಕ್ಕೆ ಎಸಗಿರುವಂತಹ ದ್ರೋಹ ಅನ್ನಂಥದ್ದನ್ನ ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಈ ಪ್ರಕರಣಕ್ಕೆ ಸರಿಯಾದ ಉತ್ತರವನ್ನ ನಾವು ಚುನಾವಣಾ ಆಯೋಗದಿಂದ ನಿರೀಕ್ಷೆ ಮಾಡಬೇಕಾ? ಇದಕ್ಕೆ ಬರೀ ಚುನಾವಣಾ ಆಯೋಗ ಮಾತ್ರ ಇದಕ್ಕೆ ಜವಾಬ್ದಾರಿ ಆಗ್ತದ, ಅಥವಾ ಚುನಾವಣಾ ಆಯೋಗವನ್ನ ಬಳಸಿಕೊಂಡು ಅಧಿಕಾರದಲ್ಲಿರುವಂತಹ ಜನ ಏನಿದಾರಲ್ಲ ಅವರಿಗೆ ಹಿಡಿದು ನಾವು ಕೇಳಬೇಕಾ ಎನ್ನುವಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗಿದೆ, ನೀವು ಯೋಚನೆ ಮಾಡಬೇಕಾಗಿದೆ. ಇಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ಜವಾಬ್ದಾರಿಯನ್ನ ನಾವೆಲ್ಲ ಸರಿಯಾಗಿ ನಿರ್ವಹಿಸಬೇಕಾಗಿದೆ ಎನ್ನುವಂಥದ್ದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಸ್ಕಾರ.